Back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಯಾವ ಥರ ಇರುತ್ತೆ ಅಂತ ಬನ್ನಿ ನೋಡಿ. ಹಾಂ ಫ್ರೆಂಡ್ಸ್, ನಾವು ಒಂದು ಜಾಗಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಅದು ಏನು ಅಂತ ತೋರಿಸ್ತೀನಿ. ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಅವರೆಕಾಯಿ ಎಲ್ಲ ಸುಳಿಸ್ತಾ ಇದ್ದೀನಿ. ಬೇಗ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಟೀ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಈಗ ರಿಸರ್ಚ್ ಪ್ರಕಾರ ಟೀ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಅಂತ ತಿಳಿದು ಬಂದಿದೆ. ಸ್ವಲ್ಪ ಜಾಸ್ತಿ ಶುಗರ್ ಹಾಕ್ಕೊಳ್ದಿರ ಸ್ವಲ್ಪ ಅವಾಗವಾಗ ಸ್ವಲ್ಪ ಸ್ವಲ್ಪ ಟೀ ಕುಡಿಯೋದ್ರಿಂದ ನಮಗೆ ಹೊಟ್ಟೆ ಹಸಿವು ಅನ್ನೋದು ಕಮ್ಮಿ ಆಗುತ್ತೆ. ಮತ್ತು ನಾವು ಮಾಡ್ತಕ್ಕಂಥ ಕೆಲಸಗಳೆಲ್ಲ ಹಾಗೇ ನಮಗೆ ಫ್ಯಾಟ್ ಬರ್ನ್ ಆಗ್ತಾ ಇರುತ್ತೆ, ಹೊಟ್ಟೆ ಹಸಿ ಆಗೋದಿಲ್ಲ. ನೀವು ಆಗಾಗ ಒಂದು ದಿವಸಕ್ಕೆ ಎರಡರಿಂದ ಮೂರು ಸರಿ ಕುಡಿಬೋದು, ಏನೂ ತಪ್ಪಿಲ್ಲ. ಟೀ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ನೆಕ್ಸ್ಟ್ ಬಂದು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ಇವತ್ತು ಇವತ್ತು ಫಿಲಿಮ್ ರಿಲೀಸ್ ಆಗಿ ಟೂ ಡೇಸ್ ಆಯಿತು ನೋಡಿ. ವಿಜಯ್ದು ಇದು ಲಾಸ್ಟ್ ಫಿಲಮ್ ಅಂತ ಹೇಳ್ತಾಯಿದ್ರು, ಅದೊಂದು ಫೀಲ್ ಆಯಿತು. ಫಿಲಮ್ ಹೆಸರು ಬಂದು ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ. ನೋಡಿ, ನಾವೆಲ್ಲ ಹಾಗೆ ವೀಡಿಯೋ ಎಲ್ಲ ವೀಡಿಯೋ ಫೋಟೋಶೂಟೆಲ್ಲ ತಗೊಂಡ್ವಿ. ಸರಿ, ತಗೊಂಡು ಹಾಗೆ ಫಿಲಮ್ಗೆ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ಮನೇಲೆಲ್ಲ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ಟೆ. ವಿಜಯ್ ಫಿಲಮ್ ಲಾಸ್ಟ್ ಆಗಿರೋದ್ರಿಂದ ಅದೊಂದು ಬೇಜಾರು. ಗೋಟ್ ಫಿಲಮ್ ಹೆಸರು. ಹಾಗೆ ಎಲ್ಲ ಫೋಟೋಗಳೆಲ್ಲ ಹಿಡ್ಕೊಂಡು ಸರಿ ಹಾಗೆ ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ನಾನು, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ಮ ಇನ್ನೊಂದು ಅಕ್ಕನ ಮಗಳು, ಮಗ, ನಾವೆಲ್ಲರನ್ನು ಹಾಗೆ ಫಿಲಮ್ಗೆ ಹೋಗ್ತಾಯಿದ್ವಿ. ಫುಲ್ ನನ್ನ ಸ್ಕಿನ್ನೆಲ್ಲ ಫುಲ್ ಟ್ಯಾನ್ ಆಗೋಯ್ತು ಫ್ರೆಂಡ್ಸ್. ಹಾಗೆ ಹೋಗ್ತಾ ಇದ್ದೀವಿ. ರೀಚ್ ಆದ್ವಿ ಆಲ್ಮೋಸ್ಟ್. ಇನ್ನು ಅಷ್ಟೊಂದು ಜನ ಬಂದಿರಲಿಲ್ಲ, ನಾವು ಸ್ವಲ್ಪ ಬೇಗನೆ ಹೋಗಿದ್ದು. ಹನ್ನೊಂದು ಗಂಟೆಗೆ ಸ್ಟಾರ್ಟು, ಹತ್ತುವರೆ ಹತ್ತು ಮುಕ್ಕಾಲ್ಗೆಲ್ಲ ಹೊರಟೋದ್ವಿ ಫಿಲಮ್ಗೆ. ಹೋಗಿ ಸರಿ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಹಾಗೆ ನಾನು ವೀಡಿಯೋ ಮಾಡಿಕೊಂಡೆ. ತುಂಬ ಕಟೌಟ್ಗಳು ಇಟ್ಬಿಟ್ಟಿದ್ದಾರೆ, ಯಾಕಂದರೆ ವಿಜಯ್ದು ಲಾಸ್ಟ್ ಫಿಲಮ್ ಅಂತೆ. ನನಗೂ ಫೀಲ್ ಆಯಿತು, ಯಾಕಂದರೆ ನನಗೆ ವಿಜಯ್ ಫ್ಯಾನ್ ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ವಿಜಯ್ ಇಷ್ಟ ಅಷ್ಟೇ. ಫ್ಯಾನ್ ಅಂತ ಅಂದರೆ ಏನಿದ್ರು ನಮ್ಮ ಕನ್ನಡ ಫಿಲಮ್ಗಳು ನಾನು ಬಿಡೋದಿಲ್ಲ. ನನ್ನ ಕನ್ನಡ ಫಿಲಮ್ಗಳೇ ಜಾಸ್ತಿ ಇಷ್ಟ. ಅದರಲ್ಲಿ ತಮಿಳ್ ಫಿಲಮ್ ಇಷ್ಟನೇ, ಬಟ್ ವಿಜಯ್ ನಂಗೆ ಇಷ್ಟ, ಚೆನ್ನಾಗಿ ಮಾಡ್ತಾರೆ ಅಂತ. ಇದು ಕಟೌಟ್ ನೋಡ್ತಾ ಇದ್ರೆ ಒಂದು ಇಂಟ್ರೆಸ್ಟಿಂಗ್ ಆಗಿತ್ತು, ಯಾವ ಥರ ಫಿಲಮ್ ಇದೆ ಅಂತ. ಬಟ್ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ದು ಸೂಪರಾಗಾಯಿತು. ಫಿಲಮ್ ಸೂಪರಾಗಿದೆ, ಹೋಗಿ ನೋಡಿ, ಚೆನ್ನಾಗಿದೆ. ಡಿಫ್ರೆಂಟಾಗಿ ತೆಗೆದಿದ್ದಾರೆ ಫಿಲಮ್ಮು, ನೀಟಾಗಿದೆ. It's okay, ಇಷ್ಟ ಆಯಿತು. ನಮ್ಮನೆ ಹತ್ರ ಇರ್ತಕ್ಕಂತಹ ಮುಕುಂದ ಥಿಯೇಟ್ರು ಮಾಲಲ್ಲಂತೂ ಟಿಕೆಟೇ ಸಿಕ್ಕಿಲ್ಲ friends. Okay friends, see you next video. Bye.